ಮೊದಲೆಲ್ಲ ಯಾವ್ದಾದ್ರು ಮನೆಯಲ್ಲಿ ಮದುವೆ ಆದ್ರೆ ಇನ್ವಿಟೇಷನ್ ಕಾರ್ಡ್ ಬಿಡಕ್ಕೆ ಊರು ಹೋಗ್ಬೇಕಂದ್ರೆ ಅವ್ರ ಹೆಸರು ಮತ್ತೆ ಊರ ಹೆಸರು ಬರ್ದು ಕೊಡೋರು. ಈಗ ಇನ್ವಿಟೇಷನ್ ಕಾರ್ಡ್ ಮೇಲೆ ನಿಮ್ಮ ಹೆಸರು ನನ್ನ ಮನಸ್ಸಿನಲ್ಲಿದೆ ಅಂತೇಳಿ ಬರ್ದ್ಬಿಟ್ಟಿರ್ತಾರೆ.
ಕರ್ನಾಟಕ ಕಾಂಗ್ರೆಸ್ ಪಕ್ಷದ ರಾಜ್ಯ ಉಸ್ತುವಾರಿಗಳಾದ ಅಭಿಷೇಕ್ ದತ್ತ ರವರು ಟೇಪ್ ಕತ್ತರಿಸಿ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಕೆಪಿಸಿಸಿ ಕೋಲಾರ ಜಿಲ್ಲಾ ಉಸ್ತುವಾರಿಗಳಾದ ನಾರಾಯಣಸ್ವಾಮಿ, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕೋಲಾರ ಕ್ಷೇತ್ರದ ಎಂಪಿ ಅಭ್ಯರ್ಥಿ ಕೆವಿ ಗೌತಮ್, ಕೆಪಿಸಿಸಿ ಕಾರ್ಯದರ್ಶಿಗಳಾದ ವೆಂಕಟೇಶ್, ಎಂಎಲ್ಎ ಕೆವೈ ನಂಜೇಗೌಡ.
ಕೌಂಟಿಂಗ್ ಆಗೋದು ಒಂದೇ ಎಲೆಕ್ಷನ್, ಒಂದೇ ಕೌಂಟಿಂಗ್. ಅದು ನನಗೆ ಎರಡು ಕೌಂಟಿಂಗ್ ಆಯ್ತು. ಎರಡು ಕೌಂಟಿಂಗ್ ಅಲ್ಲಿ ಜಯ ಬಂತು. ಗೆಲ್ಲಕ್ ಒಂದೇ ಓಟ್ ಬೇಕಾಗಿರೋದು. ಅವಾಗಲೇ ನಮ್ಮ ನಾಗಸಮ್ಮಣ್ಣ ಹೇಳ್ತಾ ಇದ್ರು, ನಾನು ಲಕ್ಷ ಓಟ್ ಬಂದ್ರು ಒಂದೇ, ಸಿಂಗಲ್ ಓಟ್ ಆದ್ರೂ ಒಂದೇ. ನಮ್ಮ ಧ್ರುವನಾರಾಯಣ ಧ್ರುವನಾರಾಯಣ ಅವರು ಎಂ ಎಲ್ ಎ ಗೆದ್ದಿದ್ದು ಸಿಂಗಲ್ ಓಟ್ ಅಲ್ಲಿ. ಆದ್ರೆ ಇನ್ನೂರ ನಲವತ್ತೆಂಟು ಓಟ್, ಎರಡು ಓಟ್, ಎರಡು ಓಟ್ ಬೆಲೆ ಇಲ್ವಾ? ಎರಡು ಓಟ ಸಲೀಸ? ಒಂದು ಎಂ ಎಲ್ ಎ, ಒಬ್ಬ ಎಂ ಪಿ, ಒಬ್ಬ ಪ್ರಧಾನಿ, ಒಬ್ಬ ರಾಷ್ಟ್ರಪತಿ ಗೆಲ್ಬೇಕಾದ್ರೆ ಸಿಂಗಲ್ ಓಟ್, ಸಿಂಗಲ್ ಓಟೆ ಬೇಕಾಗಿರೋದು. ಆದ್ರೆ ಭಗವಂತ ಅಲ್ಲ, ನಿಮ್ಮೆಲ್ಲರ ಆಶೀರ್ವಾದ ಎರಡು ಓಟ್ ಹೆಚ್ಚಿಗೆ ಕೊಡ್ತು, ನೆಮ್ಮದಿಯಾಗಿದ್ದೀವಿ. ಒಂದು ಮಾತನ್ನೇ ಹೇಳ್ತೀನಿ ನಾನು ನಿಮಗೆ, ಇನ್ನು ಎರಡೂವರೆ ವರ್ಷ ಇದೆ ಸರ್ಕಾರ. ಎಷ್ಟು ನೋವು ಕೊಟ್ಟರು ನಾನು ಎರಡೂವರೆ ವರ್ಷ. ಕೋರ್ಟು ಎಂಟು ದಿನಕ್ಕೊಂದು ಕೇಸು, ಪ್ರತಿದಿನ ಟೆನ್ಷನ್ನು, ಎಂಟು ದಿವ್ಸಕ್ಕೆ ಹೈಕೋರ್ಟಲ್ಲಿ ಕೇಸು, ಎಂಟೆಂಟು ದಿವ್ಸಕ್ಕೂ ಹೈಕೋರ್ಟಲ್ಲಿ ಕೇಸು, ಅದ್ರ ಜೊತೆಗೆ ಟೆನ್ಷನ್ನು ಎಲ್ಲ ಆಯ್ತು. ಎರಡೂವರೆ ವರ್ಷ ಕಳೆದ್ರು ಕೂಡ ಇನ್ನು ಎರಡೂವರೆ ವರ್ಷ ಇದೆಯಲ್ಲ ಸರ್ಕಾರ ಇದೆ. ಇನ್ನು ಮುಂದೆ ನಾನು ಮುಂದೆ ಇರೋದೇನಂದ್ರೆ ಎರಡೂವರೆ ವರ್ಷ ನಮ್ಮ ಸರ್ಕಾರದಲ್ಲಿ ಡೆವಲಪ್ಮೆಂಟ್ಸ್ ಮಾಲೂರು ತಾಲೂಕು. ಇಷ್ಟು ಕಷ್ಟ ಇದ್ರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ, ಕಾಂಗ್ರೆಸ್ ಸರ್ಕಾರದಲ್ಲಿ ನಿಮ್ಮ ಎಂ ಎಲ್ ಎ ನಂಜೇಗೌಡರು ಉಳ್ಕೊಂಡ್ಮೇಲೆ, ವಿಶೇಷವಾಗಿ ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರು ಸರ್ಕಾರ ಬಂದ ತಕ್ಷಣ ಐದು ಗ್ಯಾರಂಟಿಗಳು ಕೊಟ್ಟಿದ್ದು. ಐದು ಗ್ಯಾರಂಟಿ ಯಾರಿಗದು? ಸಾಮಾನ್ಯ ಜನ, ಬಡವರಿಗೆ, ನಿಮ್ಮಂತವ್ರು ಕೊಟ್ಟಂತ ಕಾರ್ಯಕ್ರಮ. ಇದನ್ನ ಬಿಜೆಪಿ ಟೀಕೆ ಮಾಡ್ತಾರೆ, ಶ್ರೀಮಂತರು ವಿರೋಧ ಮಾಡ್ತಾರೆ. ವಿರೋಧ ಮಾಡ್ಲಿ ಬಿಜೆಪಿ ಅವರು, ಟೀಕೆ ಮಾಡ್ಲಿ ಬಿಜೆಪಿ ಅವರು, ಆದ್ರೆ ನೀವಿದ್ರಲ್ಲ ಸಾಮಾನ್ಯ ಜನ, ಬಡವರು, ಐದು ಕಾರ್ಯಕ್ರಮ ಅರವತ್ತು ಸಾವಿರ ಕೋಟಿ ಒಂದು ವರ್ಷಕ್ಕೆ ಸಲ್ಲಿಸಲ್ಲ. ಅದು ಅರವತ್ತು ಸಾವಿರ ಕೋಟಿಗೆ ದಲ್ಲಾಳಿಗಳಿಲ್ಲ, ಮಧ್ಯವರ್ತಿಗಳಿಲ್ಲ, ಕಮಿಷನ್ ಇಲ್ಲ. ನಾನು ಒಬ್ಬನಿದ್ದೇನೆ, ಐವತ್ತೊಂದು ಸಾವಿರ ಓಟಲ್ಲಿ ಎಂ ಎಲ್ ಆಗಿದ್ದೇನೆ. ಅದು ತಿಗ್ಲಿ ಬಿತ್ಕೊಂಡು ಮನೆ ಕೂತ್ಕೊಳ್ಳಿಲ್ಲ, ಐವತ್ತೊಂದು ಸಾವಿರದಲ್ಲಿ ಎಂ ಎಲ್ ಆಗಿದ್ದೇನೆ ಅಂತ. ಸರ್ಕಾರ ಅದಪ್ಪ, ಐವತ್ತೊಂದು ಸಾವಿರ ಓಟಲ್ಲಿ ಎಂ ಎಲ್ ಆಗಿದ್ದೇನೆ, ಮುಂದೆ ರಾಜಕಾರಣ ಬೇಡ, ಏನ್ ಬೇಕೋ ಮಾಡ್ಕೊಂಬಿಟ್ಟು ಕಾಂಗ್ರೆಸ್ ಬೇಡ, ಎಂ ಎಲ್ ಎ ನಿಗಿರಿ ಬೇಡ ಅಂತ ಇದ್ದೋಗಿದ್ರೆ ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಇಷ್ಟೊಂದು ಓಟು ನನಗಿಂತ ಹೆಚ್ಚಿಗೆ ತಗೊಳಕ್ ಆಗ್ತಾ ಇರ್ಲಿಲ್ಲ, ಇರ್ಲಿಲ್ಲ. ನಾನು ನಮ್ಮ ಲೀಡರ್ಗಳು ಇರೋಕ್ಕೂ ಬಿಡ್ಲಿಲ್ಲ ನಿಮ್ಮನ್ನ. ನನ್ನ M L election booth war ಯಾವ ಯಾವ ಲೀಡ್ರು ಯಾವ ಬೂತಲ್ಲಿ ಏನೇನ್ ಮಾಡಿದ್ರಿ ಲೀಡರ್ ನೀವು ಸರಿ ಮಾಡ್ಬೇಕು, ನೀವೇನ್ ಮಾಡ್ತೀರಿ ಮಾಡ್ರಿ, ನಾನೇನ್ ಮಾಡ್ಬೇಕು ಮಾಡ್ತೀನಿ ಅಂತೇಳಿ ಎಲ್ಲಾ ರೀತಿಯ ಸಹಕಾರ ಕೊಟ್ಟಿದ್ರಿಂದ ಪಾರ್ಲಿಮೆಂಟ್ ಎಲೆಕ್ಷನ್ ಈ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಯಾವ ಎಂ ಎಲ್ ಎ ಎಷ್ಟೆಷ್ಟು ಓಟ್ ತಗೊಂಡಿದ್ರು ಅದು ಮೊದಲನೇ ಸ್ಥಾನಕ್ಕೆ ಮಾಲೂರು ಮತ್ತು ಹೆಮ್ಮೆಯಿಂದ ಹೇಳ್ತೀವಿ ನಾವು.
ಕಾರ್ಯಕರ್ತ ಕೆಟ್ಟದೆ ಅದೇನ ಆಗ್ಲಿ. ಅನಿಲ್ ಅವ್ರು ಹೇಳ್ದಂಗೆ, ನಾರಾಯಣ ಸಾಮಣ್ಣ ಅವ್ರು ಹೇಳ್ದಂಗೆ, ಇತಿಹಾಸ ಪುಟಗಳಲ್ಲಿ ಕರ್ನಾಟಕ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಮಾಲೂರು ವಿಧಾನಸಭಾ ಕ್ಷೇತ್ರ ಫಸ್ಟ್ ಟೈಮ್ ಹಸಿಂದು, ಫಸ್ಟ್ ಟೈಮ್ ಈ ದೇಶದಲ್ಲಿ ಫಸ್ಟ್ ಟೈಮ್ ಹಸಿಂದು. ಆಮೇಲೆ ರೀಕೌಂಟಿಂಗ್ ಕೂಡ ಫಸ್ಟ್ ಟೈಮ್ ಇತಿಹಾಸ ವಿ ವಿ ಎಂ ಬಂದ್ಮೇಲೆ ಇದು ಫಸ್ಟ್ ಟೈಮ್ ಆಯ್ತು. ಅದು ಕೂಡ ಇತಿಹಾಸ ಇತಿಹಾಸ ಪುಟಗಳಲ್ಲಿ ಮಾಲೂರು ತಾಲೂಕು ಯಾರೋ ನಂಜೇಗೌಡ ಅಂತೆ ರೆಕಾರ್ಡ್ ಆಯ್ತು. ಅವ್ರು ಹೇಳಿದ್ ನಿಜ ಕೂಡ. ಅದು ಇನ್ನೊಂದು ರೆಕಾರ್ಡ್ ಮಾಡ್ಬೇಕು, ಗ್ಯಾಪ್ ಇಟ್ಕೊಂಡ್ರಿ ನೀವೆಲ್ಲ. ನನ್ನ ಬೆಳೆಸಿದಂತ ಅವರು ಇಪ್ಪತ್ತೆಂಟಕ್ಕೆ ಈಗಿಂದ ಶುರು ಆಗ್ಬೇಕು. ಯಾಮಾರ್ ಕುಡ್ದು ಬೆಂಗಳೂರವ್ರಿಗೆ, ರಿಯಲ್ ಎಸ್ಟೇಟ್ ಅವ್ರಿಗೆ ಓಡಿಸ್ಬೇಕು. ಇನ್ನೊಬ್ರು ಮಾಲೂರು ತಾಲೂಕು ಇದ್ದಿದ್ರೆ ನಾನು ಅವ್ರ ಮೇಲೆ ಚಾಲೆಂಜ್ ಮಾಡ್ತಾ ಇಲ್ಲ. ಬಿಜೆಪಿ, ಜೆಡಿಎಸ್ ಇನ್ನೊಬ್ರು ಯಾರನ್ನ ನಮ್ಮ ಮಾಲೂರು ತಾಲೂಕಿನ ಅಭ್ಯರ್ಥಿ ನಾನು ಚಾಲೆಂಜ್ ಮಾಡ್ತಾ ಇಲ್ಲ. ನಾವು ಚಾಲೆಂಜ್ ಮಾಡ್ಬೇಕಾದ್ರೆ ಯಾರ ಮೇಲೆ ಅಂದ್ರೆ ಬೆಂಗಳೂರವ್ರ ಮೇಲೆ, ರಿಯಲ್ ಎಸ್ಟೇಟ್ ಅವ್ರ ಮೇಲೆ ನಾವು ಚಾಲೆಂಜ್ ಮಾಡ್ಬೇಕಾಗ್ತದೆ. ಅದರಿಂದ ನಾನು ಒಂದು ಮಾತು ಹೇಳೋದೇನಂದ್ರೆ, ಕಾರ್ಯಕರ್ತರು ಪ್ರತಿ ಬೂತಲ್ಲಿ ನಿಷ್ಠಾವಂತರಾಗಿರ್ಬೇಕು, ತುಂಬಾ ನಿಷ್ಠೆಯಿಂದ ಇರ್ಬೇಕು. ಪಾರ್ಟಿ ಮುಖ್ಯ. ಉದಾಹರಣೆ ಕೊಡ್ತೀನಿ, ಇವತ್ತು ಮಾಲೂರಲ್ಲಿ ಕಾಂಗ್ರೆಸ್ ಜಾಗ ಮಾಡ್ಕೊಟ್ಟಿದ್ರು ಎ ವಿ ಮುನ್ಸ್ಯಾಮ್ ಅವರು. ಎ ವಿ ಮುನ್ಸ್ಯಾಮಣ್ಣವ್ರು ಎಂ ಎಲ್ ಎ ಆಗಿದ್ದ ಕಾಂಗ್ರೆಸ್ ಜಾಗ ಮಾಡಿಕೊಟ್ಟಂತದ್ದು, ಹೌದಾ ಮತ್ತಣ್ಣ? ಆದ್ರೆ ಆ ಜಾಗದಲ್ಲಿ ಯಾರು ಕಾಂಗ್ರೆಸ್ ಆಫೀಸ್ ಮಾಡಿರ್ಲಿಲ್ಲ. ದೊಡ್ಡದೋ ಸಿಕ್ಕದು ನಾನು ಕಾಂಗ್ರೆಸ್ ಸೇರಿದ ಮೇಲೆ ಮುಂದಿನ ಅಭ್ಯರ್ಥಿ ನಾನೇ ಆಗ್ಬೇಕು ಅಂತ ಹೊಟ್ಟ ಮೇಲೆ ತಕ್ಷಣಕ್ಕೆ ಒಂದು ಆಫೀಸ್ ಮಾಡ್ಕೊಂಡೆ ನಾನಲ್ಲಿ ಆ ಜಾಗದಲ್ಲಿ. ಈಗ ನಮ್ಮ ರಾಜ್ಯ ರಾಜ್ಯಾಧ್ಯಕ್ಷ ಡಿ ಕೆ ಶಿವಕುಮಾರ್, ನೀನ್ ಏನು ಮಾಡ್ತೀಯೋ ಗೊತ್ತಿಲ್ಲ, ನೀನೊಂದು ಕಾಂಗ್ರೆಸ್ ಆಫೀಸ್ ಮಾಡಬೇಕು ಅಂತ ಬ್ಲಾಕ್ ಪ್ರೆಸಿಡೆಂಟ್ ಹೇಳಿದ್ದೀನಿ. ರಾಮಮೂರ್ತಿ ಕಿಟ್ಟಿಗೆ ಈಗಾಗಲೇ ಒಂದು ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದ್ದಾರೆ. ಅದ್ರ ಪ್ರಕಾರ ಗುದ್ದಲಿ ಪೂಜೆಗೆ ಮಾಲೂರು ಕೂಡ ಆಗ್ತಾ ಇದೆ. ನೂರಲ್ಲಿ ಇಪ್ಪತ್ತೆಂಟಕ್ಕೆ ಪ್ರತಿ ಬೂತ್ ಅಲ್ಲಿ ನಾವು ನಿಷ್ಠಾವಂತ ಕಾಂಗ್ರೆಸ್ ಕಟ್ಟಬೇಕು. ಪಕ್ಷಕ್ಕೆ ಮೋಸ ಮಾಡೋನ್ಗೆ ಮಾತ್ರ ಯಾರು ಸೈಟ್ ಕೊಡ್ಬೇಡ್ರಿ. ನಾನ್ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ಯಾರು ಫಸ್ಟ್ ಪಕ್ಷಕ್ಕೆ ನಿಷ್ಠೆ ಆಗಿರ್ತಾರೋ ಅವ್ರು ಪ್ರಾಣ ಕೊಟ್ಟಿದ್ದೀನಿ, ಕೊಡ್ತೀನಿ.
ಎಂಎಲ್ಸಿ ಅನಿಲ್ ಕುಮಾರ್, ಕೆಪಿಸಿಸಿ ಸದಸ್ಯ ಅಂಜಲಿ ಸೋಮಣ್ಣ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶೆಟ್ಟಳ್ಳಿ ರಾಮಮೂರ್ತಿ, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಕೇತಗಾನಹಳ್ಳಿ ವೆಂಕಟೇಶ್ ಗೌಡ, ಮಾಲೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ವಿಜಯ ನರಸಿಂಹ, ಅಶ್ವಥ್ ರೆಡ್ಡಿ, ಬನಹಳ್ಳಿ ಸತೀಶ್, ಕಾಂಗ್ರೆಸ್ ರಾಜ್ಯ ಯುವ ಮುಖಂಡರಾದ ಸುನಿಲ್ ನಂಜೇಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಟೇಕಲ್ ಮಂಜುನಾಥ್, ಟೇಕಲ್ ವೆಂಕಟಾಚಲಪತಿಗೌಡ ಮುಂತಾದ ಅನೇಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಇದೇ ದಿನ ಬನಹಳ್ಳಿ ಗ್ರಾಮದಲ್ಲಿ ಕೆಎಂಎಫ್ಗೆ ಬೆಂಗಳೂರು ಹಾಲು ಒಕ್ಕೂಟ ಆಡಳಿತ ಮಂಡಳಿಗೆ ರಾಜ್ಯ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಹಾಗೂ ಮಾಲೂರು ತಾಲೂಕು ಮರು ಮತ ಎಣಿಕೆಯಲ್ಲಿ ಜಯಗಳಿಸಿದ್ದಕ್ಕಾಗಿ ಮಾಲೂರು ಶಾಸಕ ಕೆವೈ ನಂಜೇಗೌಡರನ್ನು ಅಭಿನಂದಿಸಲಾಯಿತು. Kittandur Venkatram, Punch T V news, Kolar.
Vote ಗೆದ್ದವ್ರಿಗೂ
ಸೀಟ್ ಒಂದು ಲಕ್ಷ ಓಟ್ ಗೆದ್ದವ್ರಿಗೂ ಕೂಡ ಪಕ್ಕದಲ್ಲಿ ಅದೇ ಸೀಟ ಇರುತ್ತೆ, ಬೇರೆ ಬದಲಾವಣೆ ಏನಾಗಲ್ಲ. ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿರವರು, ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಇಡೀ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಓಟ್ ಚೋರಿ ಓಟ್ ಚೋರಿ ಅಂತ ಹೇಳಿ ಇವತ್ತು ಉಯಿಲನ್ನು ಎಬ್ಬಿಸಿದ್ದೀವಿ. ಏನಪ್ಪ ಓಟ್ ಚೋರಿ ಅಂದ್ರೆ, ಬಿಜೆಪಿ ಸರ್ಕಾರ ಇವತ್ತೇನು ಚುನಾವಣೆ ಗೆಲ್ತಾ ಇದೆ, ಜನರು ಓಟ್ ಹಾಕಿ ಗೆಲ್ತಾ ಇಲ್ಲ. ಅವರು ಮೋಸ ಮಾಡೋದ್ರ ಮುಖಾಂತರವಾಗಿ, ಓಟ್ ಚೋರಿಯನ್ನು ಮಾಡೋದ್ರ ಮುಖಾಂತರವಾಗಿ ಈ ಚುನಾವಣೆಯನ್ನು ಗೆಲ್ತಾ ಇರ್ತಕ್ಕಂಥದ್ದು. ಒಂದು ಉದಾಹರಣೆ, ಮೊನ್ನೆ ನಡೆದಂತ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬೆಂಗಳೂರಿನ ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ರು. ಒಂದು ಲೋಕಸಭಾ ಕ್ಷೇತ್ರಕ್ಕೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಕೌಂಟಿಂಗ್ ನಡೀತಾ ಇತ್ತು. ಆರು ವಿಧಾನಸಭಾ ಕ್ಷೇತ್ರದ ಕೌಂಟಿಂಗ್ ಮುಗಿದಾಗ ನಮ್ಮ ಅಭ್ಯರ್ಥಿ ಅರವತ್ತೈದು ಸಾವಿರ ಮತಗಳ ಲೀಡಿಂಗ್ ಇದ್ರು. ಏಳನೇ ವಿಧಾನಸಭಾ ಕ್ಷೇತ್ರ C V Raman Nagar counting start ಆದಾಗ ಬಿಜೆಪಿ ನಮಗಿಂತ ಮೂವತ್ತು ಸಾವಿರ ಓಟ್ ಲೀಡಿಂಗ್ ಬಂದ್ರು. ಅರವತ್ತೈದು ಸಾವಿರದ ಮೂವತ್ತು ಸಾವಿರ ಹೋದ್ರು ಕೂಡ ಮೂವತ್ತೈದು ಸಾವಿರ ನಮ್ಮ ಅಭ್ಯರ್ಥಿ ಲೀಡಿಂಗ್ ಇದ್ರು. ಕೊನೆಗೆ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಎಣಿಕೆಯಲ್ಲಿ ತೆಗೆದುಕೊಂಡ್ರು. ಒಂದು ಲಕ್ಷ ಹದಿನೈದು ಸಾವಿರ ಬಿಜೆಪಿ ನಮಗಿಂತ ಜಾಸ್ತಿ ತಗೊಳ್ತು. ಯಾವ ರೀತಿ ತಗೊಳ್ತು? ಬೇರೆ ಬೇರೆ ಊರಿನಿಂದ ಜನ ಕರ್ಕೊಂಡ್ಬಂದು ಬೋಗಸ್ ಓಟನ್ನ ಹಾಕಿ ವೋಟರ್ ಐಡಿ ಕಾರ್ಡ್ ಅನ್ನ ಮಾಡಿ ಯಾವ ರೀತಿ ಮೋಸ ಮಾಡಿ ಗೆದ್ರು ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಸಾಕ್ಷಿ ಸಮೇತವಾಗಿ ವರ್ಣಿಸಿ ಇದನ್ನೆಲ್ಲವನ್ನ ಎಲೆಕ್ಷನ್ ಕಮಿಷನ್ಗೆ ಕೊಟ್ರೆ ಒಂದೇ ಒಂದು ಮಾತು ಕೂಡ ಆಗ್ಲಿಲ್ಲ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ.
ನಮ್ಗೆ ಬರ್ತಾ ಬರ್ತಾ ಅರ್ಧ ಮಾಲೂರು ಬೆಂಗಳೂರು ತರ ಕಾಣುತ್ತೆ, ಅಷ್ಟು ಅಭಿವೃದ್ಧಿ ಕಂಡಿದೆ. ಏನು ಭೂಮಿಗೆ ಬೆಲೆ ಬಂದಿದೆ, ಇಲ್ಲಿ ಪ್ರತಿಯೊಬ್ರು ಶ್ರೀಮಂತರಾಗಿದ್ದಾರೆ, ಬಹಳಷ್ಟು ಮಕ್ಕಳ ಓದಿಸ್ಕೊಂಡು ಅಭಿವೃದ್ಧಿ ಆಗ್ತಾ ಇದ್ರೆ ಇದಕ್ಕೆಲ್ಲ ಈ ಹತ್ತು ವರ್ಷಗಳಲ್ಲಿ ನಮ್ಮ ನಂಜೇಗೌಡರು ಸಾಹೇಬರು ಮಾಡಿರುವಂತ ಶ್ರಮ ಇದರಿಂದ ಇದೆ. ನಮ್ಮ ಶಾಸಕರು ಇನ್ನು ಹತ್ತು ಹಲವು ಬಾರಿ ಗೆದ್ದು ಬರಬೇಕು, ಮಂತ್ರಿಗಳಾಗಬೇಕು, ಮುಂದೆ ಮುಖ್ಯಮಂತ್ರಿಗಳು ಆಗ್ಬೇಕು ಅಂತ ಹೇಳಿ ನನ್ನ ಕೋರಿಕೆ. ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಮೇಲೆ ಅವ್ರ ಮೇಲೆ ಸದಾ ಇರಬೇಕಂತ ಹೇಳಿ.
ಅದಕ್ಕೇನೆ ರಾಹುಲ್ ಗಾಂಧಿ ಅವರು ಇವತ್ತು ದೇಶದ ಉದ್ದಗಲಕ್ಕೂ ಕೂಡ ಈ ವೋಟ್ ಚೋರಿ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸಿ, ಈ ವೋಟ್ ಚೋರಿ ಬಗ್ಗೆ ಆಂದೋಲನವನ್ನು ಮಾಡಿ, ಏನು ಚುನಾವಣಾ ಆಯೋಗ ತಮ್ಮ ಜವಾಬ್ದಾರಿಯನ್ನ ನಡೆಸದೆ ಬಿಜೆಪಿ ಏಜೆಂಟರ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನ ಎಲ್ಲರ ಒಂದು ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನ ಇವತ್ತು ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಆಗಲೇ ಕೋಲಾರದಲ್ಲಿ ಮಾತನಾಡುವಾಗ ಹೇಳಿದ್ರು ಅಭಿಷೇಕ್ ದತ್ ಅವರು, ಇಡೀ ದೇಶದಲ್ಲಿ ವೋಟ್ ಚೋರಿ ಗದ್ದಿ ಚೋ ಚೋಡ್ ಅಂತಕ್ಕಂಥ ಆಂದೋಲನದಲ್ಲಿ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಒಂದು ಕೋಟಿಗಿಂತ ಹೆಚ್ಚು ಸಹಿ ಸಂಗ್ರಹ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಎ I C C ಸಲ್ಲಿಸಿದೆ, ಕೆಪಿಸಿಸಿ. ಕಾಂಗ್ರೆಸ್ ಪಕ್ಷವನ್ನ ಗೆಲುವಿನತ್ತ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ನಾವೆಲ್ಲ ಕೂಡ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಮಾಲೂರು ಕ್ಷೇತ್ರದ ನಾಯಕರುಗಳು ನಮ್ಗೆ ಸೂಚಿಸಿದ್ದೇನು ಅಂದ್ರೆ, ನಂಜೇಗೌಡರು ಇವತ್ತು ಜನತಾದಳದಲ್ಲಿದ್ದಾರೆ, ಅವರನ್ನ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಂಡು ಬನ್ನಿ. ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಮೂಲ ಕಾಂಗ್ರೆಸ್ ಪಕ್ಷದಿಂದ ಹೋದಂತವರು, ಯುವ ಕಾಂಗ್ರೆಸ್ನ ಅಧ್ಯಕ್ಷ ಕೆಲಸ ಮಾಡಿದಂತವರು, ಕಾಂಗ್ರೆಸ್ ಪಕ್ಷದಿಂದ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷ ಕೆಲಸ ಮಾಡಿದಂತವರು, ಕಾಂಗ್ರೆಸ್ ಪಕ್ಷದಿಂದ ತಾಲೂಕ್ ಬೋರ್ಡಿನ ಅಧ್ಯಕ್ಷ ಕೆಲಸ ಮಾಡಿದಂತವರು. ಅವರಿಗೆ ಸಂಘಟನಾ ಶಕ್ತಿ ಇದೆ. ಅವರನ್ನು ನೀವು ಕರ್ಕೊಂಬಂದ್ರೆ ಇಲ್ಲಿ ಕಾಂಗ್ರೆಸ್ ಅನ್ನ ಮತ್ತೆ ಕಟ್ಟಬಹುದು, ಇಲ್ಲಿ ಕಾಂಗ್ರೆಸ್ನ ಶಾಸಕರನ್ನ ಮತ್ತೆ ಗೆಲ್ಲಿಸಬಹುದು ಅಂತೇಳಿ ಸೂಚಿಸಿದ್ರು. ಆವತ್ತು ನಾವೆಲ್ಲರೂ ಕೂಡಿ ನಂಜೇಗೌಡರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಂಡು ಬಂದ ಮೇಲೆ, ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯನ್ನು ಕೊಟ್ಟ ಮೇಲೆ ಅವರು ಅವತ್ತಿಗೆ ಜಿಲ್ಲಾ ಪಂಚಾಯಿತಿಯ ಚುನಾವಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಜಿಲ್ಲಾ ಪಂಚಾಯಿತಿಯ ಚುನಾವಣೆ ನಡೆಸಿ, ಅದಾದ ನಂತರ ಇಡೀ ಮಾಲೂರು ಕ್ಷೇತ್ರದ ಪ್ರತಿ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ, ಪ್ರತಿ ನಗರದ ಪ್ರದೇಶದ ಪ್ರತಿ ವಾರ್ಡ್ಗೂ ಹೋಗಿ ತಳಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಇವತ್ತು ಮತ್ತೆ ಕಾಂಗ್ರೆಸ್ ಗೆಲ್ಲಂತದಕ್ಕೆ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ನಂಜೇಗೌಡರ ಸಾಧನೆ ಮತ್ತು ನಂಜೇಗೌಡರ ಜೊತೆಗೆ ನಿಂತಹ ಕಾರ್ಯಕರ್ತರು, ಪ್ರಮುಖ ಮುಖಂಡರು ಎಲ್ಲರೂ ಕೂಡ ಇವತ್ತು ಕಾರಣರಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕೊಟ್ಟಂತ ಕಿರುಕುಳ ಒಂದಲ್ಲ ಎರಡಲ್ಲ. ಬಹುಶಃ ನಂಜೇಗೌಡರ ಸ್ಥಾನದಲ್ಲಿ ಇನ್ಯಾರೇ ಇದ್ದಿದ್ರು ಕೂಡ ಬಹುಶಃ ಅದನ್ನ ಎದುರಿಸಕ್ ಸಾಧ್ಯ ಆಗ್ತಿರ್ಲಿಲ್ಲ. ಬಹುಶಃ ನಂಜೇಗೌಡರು ಇವತ್ತು ಆ ಎಲ್ಲ ಏನು ಅವ್ರು ಕೊಟ್ಟಂತ ಕಿರುಕುಳಗಳನ್ನ ಎದುರಿಸಿದ್ದಾರೆ ಅಂದ್ರೆ ಅದಕ್ಕೆ ಶಕ್ತಿ ಕೊಟ್ಟಂತವ್ರು ಯಾರಾದ್ರೂ ಇದ್ರೆ ಅದು ನಮ್ಮ ಮಾಲೂರು ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರು, ವಿಶೇಷವಾಗಿ ಅವ್ರ ಕುಟುಂಬದಲ್ಲಿ ಈರಣ್ಣ ಮತ್ತು ಅವ್ರ ಧರ್ಮಪತ್ನಿ, ಅವ್ರ ಮಕ್ಕಳು ಅಂತ ಹೇಳಿದ್ರೆ.